ಇವತ್ತು ನಾನು ನಿಮಗೆ ರಕ್ತದ ಸಕ್ಕರೆಯನ್ನು ಮೌನವಾಗಿ ಹೆಚ್ಚಿಸುವ 10 ಆಹಾರಗಳನ್ನು ಹೇಳ್ತೇನೆ. ಮೊದಲನೇದು ಬಿಳಿ ಅಕ್ಕಿ, ಎರಡನೇದು ಮೈದಾ ಇರುವ ಆಹಾರಗಳು, ಅದು ಪರೋಟ, ನಾನ್, ಸಮೋಸ ಅಥವಾ ಬೇಕರಿ ತಿಂಡಿಗಳು. ಮೂರನೇದು ಸಕ್ಕರೆ ಚಾಯ ಅಥವಾ ಕಾಫಿ. ನಾಲ್ಕನೇದು ಪ್ಯಾಕೇಜ್ ಮಾಡಿದ ತಿಂಡಿ ಮತ್ತು ಬಿಸ್ಕೆಟ್. ಐದನೇದು ಸಿಹಿ ಅಥವಾ ರುಚಿಕರ ಮೊಸರು. ಆರನೇದು ಫ್ರೂಟ್ ಜ್ಯೂಸ್ ಮತ್ತು ಎನರ್ಜಿ ಡ್ರಿಂಕ್ಸ್. ಏಳನೇದು ಕಾರ್ನ್ಫ್ಲೇಕ್ಸ್ ಮತ್ತು ಧಾನ್ಯಗಳು. ಎಂಟನೇದು ಸಿಹಿ ಚಟ್ನಿ ಮತ್ತು ಕೆಚಪ್. ಒಂಬತ್ತನೇದು ಇನ್ಸ್ಟೆಂಟ್ ನೂಡಲ್ಸ್. 10ನೇದು ಡಯಟ್ ಆಹಾರ ಮತ್ತು ಕಡಿಮೆ ಫ್ಯಾಟ್ ಇರುವಂತಹ ಪ್ಯಾಕ್ ಮಾಡಿದ ಆಹಾರ. ಇವು ಹಾನಿ ಇಲ್ಲದಂತೆ ಕಾಣಬಹುದು, ಆದರೆ ಇದರಲ್ಲಿ ಅಡಗಿರುವಂತಹ ಸಕ್ಕರೆ ಅಥವಾ ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ರಕ್ತದ ಸಕ್ಕರೆಯನ್ನು ಹೆಚ್ಚಿಸುತ್ತದೆ. ಅದಕ್ಕಾಗಿ ಇವುಗಳ ಬದಲಿಗೆ ಹೋಲ್ ಗ್ರೇನ್, ಪ್ರಕ್ರಿಯೆಗೊಳಿಸದ ಹಾಗೂ ತಾಜಾ ಮನೆಯಲ್ಲಿ ತಯಾರಿಸಿದ ಆಹಾರವನ್ನು ಆಯ್ಕೆ ಮಾಡಿ.